ಅಲ್ಲ, ಈ ಮುದುಕೋಗ್ ರೊಕ್ಕ ಬಿದ್ದಿದ್ದು ಗೊತ್ತಾಗಿಲ್ಲಲ್ಲ. ಎಟ್ಟದ ನೋಡ್ತೀನಿ ಗಪ್. ಹೂವಾ, ಐದತ್ತು ಸಾವಿರ ರೂಪಾಯಿನೇ ಅದಾವ. ಮತ್ತೆ ಯಾಕೆ ಹೊಳ್ಳಿ ಕೊಡ್ಲಿ? ಹಾಂ, ನಾನೇ ಇಟ್ಕೊಂಡು ಮಜಾ ಮಾಡ್ಬಿಡ್ತೀನಿ. ಅಲ್ಲ, ನಮ್ಮ ತಮ್ಮ ಬರ್ತೀನಿ ನಾನು ಇನ್ನಾದ್ರೂ ಬರಾತೇ ಇಲ್ಲಲ್ಲ. ಯಾವಾಗ ಬರ್ತಾನೇನೋ, ಎಷ್ಟೊತ್ತನಾರು ವೇಟ್ ಮಾಡ್ಕೋಬೇಕು.
ನಿಮ್ಮ ರೊಕ್ಕ ಬಿದ್ದೈತೆ ನೋಡ್ರಿ, ಐದುನೂರು ರೂಪಾಯಿ ಬಿದ್ದೈತೆ ನೋಡ್ರಿ ಇಲ್ಲಿ. ನಿಮ್ಮದೇ ಅಲ್ರಿ?
ಹಾಂ, ನಂದೇ ರೀ. Thanks ರೀ.
ಹೌದ್ರಾ?
ಹಾಂ ಹಾಂ, ಇಲ್ರಿ, ಅದು ನೋಡಿಲ್ರಿ.
ಹಿಂಗೆಲ್ಲ ರೋಡಿಗೆ ಹೋಗಿಲಕ್ಕೆ ಹೋಗ್ಬೇಡ್ರಿ ರೊಕ್ಕ.
ಹಾಂ, ಬ್ಯಾಗ್ ತಂದು ಫೋನ್ ತಕೊಳತ್ತಿದ್ದೆ ರೀ, ಅದು ಬಿತ್ರಿ.
ಹೌದ್ರಾ?
ಹಾಂ ರೀ.
ಹಿಂಗೆಲ್ಲ ಬ್ಯಾಗ್ ಅದು ಇಡಕ್ಕೆ ಹೋಗ್ಬೇಡ್ರಿ, ಚಂದಾಗಿ ಇಟ್ಕೋಬೇಕ್ರಿ ನಿಮ್ಮ ಕಡೆ ಬ್ಯಾಗ್.
ಹೌದು, thanks ರೀ. ರೊಕ್ಕ ಎಲ್ಲಿಟ್ಟಿನ? ವಾ, ರೊಕ್ಕನೇ ಇಲ್ಲ ಇದ್ರೊಳಗ. ಇವನೇ ತೊಗೊಂಡಿರ್ಬೇಕು. ಓಯ್, ಓ ನಿನ್ರಿ, ಓ ರೊಕ್ಕ ಕೊಡ್ರಿ.
ಯಾವ ರೊಕ್ಕ ರೀ?
ನನ್ ಬ್ಯಾಗ್ದಾಗ ಇಟ್ಟಿದ್ಯಾರ ನನ್ ರೊಕ್ಕ. ರೊಕ್ಕ ಇಲ್ರಿ ಅಲ್ಲಿ.
ಹೋಗ್ರಿ, ಬುದ್ಧಿದ ಐತಿಲ್ಲ ನಿಮ್ಗೆ? ಮಂದಿ ರೊಕ್ಕನ ಎಂದಿನಲ್ರಿ, ಯಾರ್ದು ರೊಕ್ಕ ತೊಗೊಂದಿಲ್ಲ.
ನನ್ ಬ್ಯಾಗ್ ನನ್ ಬ್ಯಾಗ್ ಬಾಜು ನೀವ ಕೂತಿದ್ರಿ. ರೊಕ್ಕ ಕೊಡ್ರಿ, ಅಲ್ಲಿ ರೊಕ್ಕ ಇಲ್ಲ.
ನಿಮ್ಮ ಬ್ಯಾಗ್ ಬಾಜು ಕೂತ್ರ ನಿಮ್ಮ ರೊಕ್ಕ ತೊಗೋತಾರೇನ್ರಿ? ಏನು ಮಾತಾಡ್ತೀರಿ ನೀವು?
ಓ ಸೀದಾ ಕೊಡ್ರಿ, ನನ್ ರೊಕ್ಕ ಕೊಡ್ರಿ. ಈಗ ನಾ ಕಂಪ್ಲೇಂಟ್ ಮಾಡ್ತೀನಿ ನೋಡ್, ನಾ ಈಗ ಹೇಳ್ತೀನ.
ಕಂಪ್ಲೇಂಟ್ ಮಾಡ್ತೀರಿ?
ಹಾ.
ಪೊಲೀಸ್ ಸ್ಟೇಷನ್ದಾಗ ನಾನೇ ಇರ್ತೀನಿ ರೀ, ಅಲ್ಲೇ ಬರ್ಕೋತಿರ್ತೀನಿ ರೀ ನಾ. ಬರ್ರಿ ಪೊಲೀಸ್ ಸ್ಟೇಷನ್ಗೆ. ಏನ್ರಿ ಮಂದಿ ರೊಕ್ಕ
ಓ ಮಜಾಕ್ ಮಾಡಕ್ ಹೋಗ್ಬೇಡ್ರಿ, ಸೀದಾ ನನ್ ರೊಕ್ಕ ಕೊಡ್ರಿ. ಮತ್ ಇಲ್ಲಿ ನೋಡ, ಮತ್ ನಾ ಚಂದಾಗ ಮಾಡುದಿಲ್ಲ ನಿಮ್ ನೆಟ್ಗ.
ಚೆಕ್ ಮಾಡ್ತೀರಿ ಮಾಡ್ರಿ, ನಿಮ್ಮ ರೊಕ್ಕ ನಮ್ಮ ಕಡೆ ಯಾಕೆ ಬರ್ತಾವ್ರಿ? ನಮ್ಮ ಕಡೆ ನಮ್ಮ ಕಡೆ ಇರ್ತಾವ್ರಿ ನಮ್ಮ ಕಡೆ ರೊಕ್ಕ.
ನಿಮ್ ಕಡೆ ನೀ ಅದು ಬಿಡ್ರಿ, ನಿಮ್ ರೊಕ್ಕ ನಿಮ್ ಕಡೆ ಇಟ್ಕೊಡ್ರಿ, ನನ್ ರೊಕ್ಕ ಅಷ್ಟೇ ಕೊಡ್ರಿ ನೀವು.
ನಿಮ್ಮ ರೊಕ್ಕ ತೊಗೊಂದಿಲ್ಲ ನಾ.
ಈಗ ಹೇಳತ್ತೀನ್ರಿ, ಮಜಾಕ್ ಮಾಡಕ್ ಹೋಗ್ಬೇಡ್ರಿ, ನನ್ ರೊಕ್ಕ ಕೊಡ್ರಿ ಸೀದಾ ಈಗ ಆತ್ನ. ಮತ್ತಿಲ್ಲ ಅಂದ್ರ ನಿಮ್ ನೋಡ್ ಮತ್ತ ನಿಮ್ ವಾಲ್ಗಾನ ಬಾರ ಬರಬ್ಬರ ಮಾಡಸ್ತೀನಿ ಮತ್ ನಾ ಈಗ ಆತ್ನ. ಕೊಡ್ರಿ ಸೀದಾ ನನ್ ರೊಕ್ಕ ಕೊಡ್ರಿ.
ಯಾಕ ತಂಗಿ, ಯಾಕೆ ಬಾ ಮಾಡಕತ್ತೀರಿ?
ನನ್ ರೊಕ್ಕ ತೊಗೊಂಡ್ರಿ ಬ್ಯಾಗ್ದಂದ.
ಬ್ಯಾಗ್ನ ರೊಕ್ಕ ತಗೋಣ?
ಹಾ ರೀ,
ಇಲ್ರಿ ಕಾಕ, ನಾ ಸುಮ್ಮ ಅಲ್ಲಿ ಕೂತಿದ್ದೆ ರೀ, ಇವ್ರದ್ದು ಐದ್ನೂರು ರೂಪಾಯಿ ತಳಗ್ ಬಿದ್ದಿತ್ರಿ. ಅದಕ್ಕೆ ಅವ್ರು ಐದ್ನೂರು ರೂಪಾಯಿ ಅವ್ರಿಗೆ ಕೊಟ್ಟ ಕಿಶಿಂದ ನಾ ಹೊಂಟೀನ್ರಿ. ರೊಕ್ಕ ತೊಗೊಂದಿನ ಅಂತ ಕೂತಾರ್ರಿ. ಅವ್ರ ಬ್ಯಾಗ್ನ ರೊಕ್ಕ ನಾ ಯಾಕೆ ತೊಗೊಳ್ರಿ?
ಮತ್ತೆ ಹೇಳಕತ್ತಾಳ ಹುಡುಗಿ ಬ್ಯಾಗ್ನ ತೊಗೊಳ್ತ. ಹೆಣ್ಮಕ್ಳು ರೊಕ್ಕನು ಸಾಲಲ್ಲ ನಿಮಗೆ?
ಅವ್ರು ಹಂಗೆ ಹೇಳ್ತಾರ್ರಿ ಕಾಕ ಹೆಣ್ಮಕ್ಳು.
ಹ್ಯಾಂಗ ಹೋತಮ್ಮ ಹಿಂಗಂದ್ರ?
ಇಲ್ಲ ಇಲ್ರಿ, ನಾ ಯಾರ್ದು ರೊಕ್ಕ ತೊಗೊಂದಿಲ್ರಿ, ನಾ ಸುಳ್ಳು
ನೋಡು ನಿಂದ್ರು, ನೋಡು ನಿಂದ್ರು.
ರೊಕ್ಕ ತಗೊಂಡಾರಿ ಅವ್ರು, ಸುಳ್ಳು ಹೇಳತ್ತಾರ, ಚೆಕ್ ಮಾಡ್ರಿ ಅವ್ರಿಗೆ.
ಚೆಕ್ ಮಾಡ್ತೀರಿ ಮಾಡ್ರಿ, ತೊಂದ್ರೆ ತಪ್ಪಲ್ರಿ, ಕಳ್ಳ ಮಾಡಿದ್ರೆ ಕಳ್ಳರಿಗೆ ತಪ್ಪಿರ್ತೈತಿ.
ಏ ತಂಗಿ, ಎಲ್ಲಿ ರೊಕ್ಕನೇ ಇಲ್ಲ ಇವ.
ತೊಗೊಂಡನ್ರಿ ಅವ ನನ್ ರೊಕ್ಕ, ಬ್ಯಾಗ್ನಾಗ ಇದ್ದು ರೊಕ್ಕ.
ನೋಡ್ರಿ ಕಾಕ, ಬೇಕಾದ್ರೆ ಚೆಕ್ ಮಾಡ್ರಿ, ಎಲ್ಲಿ ಚೆಕ್ ಮಾಡ್ತೀರಿ ನೋಡ್ರಿ.
ಎಲ್ಲಿ ಇಲ್ಲ ರೊಕ್ಕ ಮಾತ್ರ ಇಲ್ಲ ಎಲ್ಲಿ ಈಗ ಇದ್ರಾಗೂ ಇಲ್ಲ, ಈಗ ಇದ್ರಾಗೂ ಇಲ್ಲ, ಎಲ್ಲಿದಾವ ರೊಕ್ಕ ರೀ?
ನೋಡ್ರಿ ಹಿಂದೆ ಮಾಡ್ರಿ.
ಈಗ ಎಲ್ಲಿ ಇಲ್ಲ.
ಅಲ್ಲ, ನನ್ನ ಕಡೆ ರೊಕ್ಕ ಇದ್ರೆ ಕೊಡ್ಬೇಕಲ್ರಿ ನಾ, ನನ್ನ ಕಡೆನೇ ರೊಕ್ಕ ಇಲ್ಲ ಒಂದು ರೂಪಾಯಿ.
ಅದನ್ನ ಹಿಂಗ್ ಬ್ಯಾಗ್ನಾಗ ಇಟ್ಟಲ್ಲೇ ಬ್ಯಾಗ್ ಸೈಡ್ ಇಟ್ಟೀನ್ರಿ. ಆಟೋಟಿಗೆ ಇವ್ರು ಬಂದ್ ಕೂತಾರಿ.
ಮತ್ತೀಗ ಚೆಕ್ ಮಾಡಿದ್ರೆ ರೊಕ್ಕ ಸಿಗೋಲ್ಲ, ಹೆಂಗ್ ಮಾಡೋದು? ಹಾ
ಕಾಕಾರ, ನನ್ನ ಕಡೆ ಒಂದು ರೂಪಾಯಿ ಇಲ್ರಿ. ನಾ ದುಡ್ಕೊಂತೀನ ಮನುಷ್ಯರ್ನ, ಕೆಲಸ ಮಾಡ್ತೇನೆ ಒಂದ್ ಕಡೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತೇಳಿ ಅಂಜಿಕೆ ಕೊಡ್ತಾರ್ರಿ ಅವ್ರು.
ಹೌದೌದು. ಹಾ ನೋಡವ್ವ, ಯಾವ ದುಡ್ಕೊಂತಿತ್ತಾನತ್ತ ಹಂಗ್ಯಾಕ ಮಾತಾಡಕತ್ತೀನಿ? ಪಕ್ಕ ಇವನೇ ತೊಗೊಂಡ ನಿನಗೆ ಏನು ಭರವಸೆ ಏನದ?
ಅಜ್ಜ ನನ್ ಬ್ಯಾಗ್ ಬಾಜು ಅವ್ರೇ ಕೂತಿದ್ರು, ನಾವ್ ದುಡ್ಕೊಂಡ ತಿತ್ತೀವ್ರಿ.
ಅದೆಲ್ಲ ಕರೆ, ಇವ ತಗೊಂಡ ಅನ್ನೋದು ಯಾ ಈಗ ನೋಡಿದಿ ಅವ್ನು ತೊಗೊಂಡಿದ್ದು ಇಲ್ಲ, ಅವನ ಬಲ್ಲಿ ಇಲ್ಲ.
ನಾವೇನ ಬೇಡ್ಕೊಂತಿರ್ತೇವನ್ರಿ? ಹೋಗ್ಬಲ್ರಿ ಕಾಕ.
ಹೋಯ್ ಬರ್ತೇಪ್ಪ, ಹೋಯ್ ಬಾ.
ಕಾಕಾರ ಹೋಗ್ಬರನ್ರಿ.
ಹ್ಞೂ ಹೋಯ್ ಬಾಪ.
ನೋಡ್ರಿ, ಇಂಥ ಹೆಣ್ಮಕ್ಳ ಮಾತು ಕೇಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಬರಾಬರಿ ಆಯ್ತು, ಹೋಯ್ ಬಾಪ, ಹೋಯ್ ಬಾ, ಹೋಯ್ ಬಾ.
ಹೋಗ್ಬಲ್ರಿ, ನಡಿತೇನ್ರಿ.
ಮತ್ತೆ ಅದೇ ಇಟ್ಟೋತನ ಚೆಕ್ ಮಾಡ್ಯವಲ್ಲ ತಂಗಿ, ನಾನು ಬಂದಿದ್ದೆ ಚೆಕ್ ಮಾಡ್ಯವಲ್ಲ,
ಇಲ್ರಿ ಕಾಕ, ಅವನೇ ತಗೊಂಡಾನ್ರಿ ರೊಕ್ಕ.
ಮತ್ತೆ ಇಟ್ಟೋತನ ಚೆಕ್ ಮಾಡ್ದೇವಲ್ಲ ತಂಗಿ,
ಏನ್ ಮಾಡುದ್ರಿ
ಏನ್ ಮಾಡೋದು ಮತ್ತೆ? ಇದಂದ್ರೆ ನಿನ್ ಚೆಕ್ ಮಾಡಿದಿಲ್ಲ.
ನೋಡ್ರಿ, ದುಡ್ಕೊಂಡ್ ತಿನ್ನೋರ್ ಹಿಂಗ್ ಮಾಡ್ತಾರಿ.
ಏನ್ ಮಾಡ್ತ ನೋಡವ, ಹೆಚ್ಚು ಹೆಣ್ಮಕ್ಳು ಸಾಲದು ಗಂಡ್ಮಕ್ಳು ಸಾಲದು ಮಂದಿಗೆ ಏನ್ ಮಾಡುದು? ಏನ್ ಮಂದಿ ಅದಾರಪ್ಪ ಈಗ, ಹೆಣ್ಮಕ್ಳು ರೊಕ್ಕ ಸುದೇ ಸಾಲಲು ಬಾ ತುಡುಗು ಮಂದಿಗೆ ಹೆಂಗಾರು ಹೆಚ್ಚು ನಡಿ. ಆ ಹೆಣ್ಣು ಹುಡುಗಿ ರೊಕ್ಕ ಸುದೇ ಸಾಲಿ ನೋಡಿ ತೊಗೊಂಡು ಹೋಗಿ ಒಂದಂತ ಎಲ್ಲಿಟ್ಟು ಏನು ಸುದ್ದಿ ಸಿಗಲಿಲ್ಲ ನಮಗೂ. ಹುಡುಕಾಡಿದ್ರೆ ಅದೋರಿ ಅಳ್ಕೋತ ಹೋಯ್ತು ಹುಡುಗಿ, ದುಡ್ದು ರೊಕ್ಕಪ್ಪ ಕಾಕ ಅಂತ ಅನ್ಕೋತ ಹೋಯ್ತು. ಏನು ಮಾಡಬೇಕು, ಏನು ಸುದ್ದಿ? ಇಂಥ ಮಂದಿ ನೋಡಿ ಜಾಗ ಸುಮಾರು ಆಗಿಬಿಟ್ಟದ ಈಗ.
ಕಾಕಾರ ಹೋದ್ರೇನ್ರಿ ಆಕಿ ಹೆಣ್ಮಾಳ?
ಹ್ಞೂ ವಾಲ್ದಲ್ಲ ಹೋಪ, ಇನ್ನ ಈಗ ಅಳ್ಕೋತ ಹೋಯ್ತದ ಹುಡುಗಿ.
ನೋಡ್ರಿ ಕಾಕಾರ, ನಾ ಯಾರ್ದು ರೊಕ್ಕ ತುಡು ಮಾಡಿಲ್ರಿ, ನನ್ನ ಕಡೆ ಒಂದ್ ರೂಪಾಯಿ ಇಲ್ರಿ.
ಹ್ಞೂ ಹ್ಞೂ
ಏನ್ರಿ ನೋಡ್ರಗ, ಇವು ರೊಕ್ಕ ಅದಾವಲ್ಲ,
ಹ್ಞೂ
ಇದು ಇಟ್ಕೋರಿ ರೊಕ್ಕ.
ಯಾಕಪ್ಪ
ಇವು ರೊಕ್ಕ ನಿಮ್ಮ ಅದಾರು.
ನಮ್ಮ
ಹಾ,
ನಮ್ಮ ಹೆಂಗೆ ಬಂದು ಇವು?
ನಿಮ್ಮ ರೊಕ್ಕ ರೀ ಕಿಶೆದನು ಬಿದ್ದಿದ್ದಲ್ರಿ ಕಾಕ.
ಅಲ್ಲ, ಈ ಮುದುಕೋಗ್ ರೊಕ್ಕ ಬಿದ್ದಿದ್ದು ಗೊತ್ತಾಗಿಲ್ಲಲ್ಲ. ಎಷ್ಟದ ನೋಡ್ತೀನಿ ಗಪ್. ಅವ್ವಾ, ಐದತ್ತು ಸಾವಿರ ರೂಪಾಯಿನ ಅದಾವ. ಮತ್ತೆ ಯಾಕೆ ಹೊಳ್ಳಿ ಕೊಡ್ಲಿ? ಹಾ, ನಾನೇ ಇಟ್ಕೊಂಡು ಮಜಾ ಮಾಡ್ಬಿಡ್ತೀನಿ.
ನೀವು ನೋಡೇ ಇಲ್ಲ, ಅವು ನಿಮ್ಮ ಕಿಶೆದಾನ ಬೀಳಣ.
ಎಲ್ಲ ಇವನು ನಾ ಮನ್ಯಾಗ ಯಾರು ತಕೊಂಡಾರ ಅಂತ ಸುಮ್ ಕೂತಿದ್ನಿಪ್ಪ.
ಆಕಿ ಹೆಣ್ಮಗಳು ತೊಗೊಂದಳ್ರಿ, ಆಕಿನ ಬ್ಯಾಗನ ಇಟ್ಕೊಂಡಳು.
ಎಲ್ಲ ಇವನು
ಅದಕ್ಕೆ ನಾ ಪಾಪ ನಿಮ್ಮ ರೊಕ್ಕ ನಿಮ್ಗೆ ತಲುಪಿಸ್ಬೇಕಂತೇಳಿ ತಂದು ಕೊಟ್ಟೇನ್ರಿ,
ಏ ಬರಾಬರಿ ಆಯ್ತು. ಆಕಿನೂ ಏನು ಅಲ್ಲಿ ಇವ್ರ ರೊಕ್ಕ ನನ್ನ ರೊಕ್ಕನೇ ಆಕಿ ತೊಗೊಂಡ್ ಕೂತಾಳ.
ತೊಗೊಂದಳ್ರಿ.
ನೀ ಬರಾಬರಿ ಮಾಡಿ ನೋಡ್ತಮ್ಮ ನೀ.
ಅವ ನೀವು ಪಾಪ ದುಡ್ಕೊಂತಿತ್ತೀರಿ, ಅಲ್ಲಿ ಎಮ್ಮಿ ದನ ಕರ ಕಾಯ್ತೀರಿ.
ಹೌದು ಹೌದು ಹೌದು, ಕಾಯ್ಕೋತ ಕೂತಿದ್ನಪ್ಪ ನಾನು.
ಹಾ, ನಿಮ್ಮ ರೊಕ್ಕ ನಿಮ್ಗೆ ಕೊಡ್ಬೇಕಿಲ್ರಿ. ಆಕಿ ಆಕಿ ಇದ್ದಕ್ಕೆ ಕಾಣಿಸ್ತಾಳ ಮತ್ತ.
ಹೌದು ಹೌದು, ಆ ಬಿಡಿ ತಗೊಳ್ಳ ಹೊತ್ನ್ಯಾಗ ಬಿದ್ದಿರ್ಬೇಕು ತಮ್ಮ ಅವು ಕಿಸೆದನು.
ಹಾ, ಆಕಿ ಸ್ಕೂಟಿ ಮ್ಯಾಗ ಕೂತಿಳ್ರಿ ನಿಮ್ಮ ಹಿಂದೆ, ಅವ್ರ ರೊಕ್ಕ ಬೀಳನ ತೊಗೊಂದಳ್ರಿ ಆಕಿ.
ಹಾ ನೋಡಪ್ಪ ಎಂಥ ಜನ ಅದಪ್ಪ.
ಅದಕ್ಕೆ ನಿಮ್ಮ ರೊಕ್ಕ ನಿಮ್ಗೆ ಕೊಟ್ಟೇನ್ರಿ.
ಮತ್ತೆ ಹೆಣ್ಮಕ್ಳು ಎಷ್ಟು ಚಲೋ ಅತ್ತಾರ, ಹೆಂಗ್ ಹೆಣ್ಮಕ್ಳು ಚಲೋ ನೋ ಮರ ಇದು.
ನೋಡ್ರಿ, ನೀವೇ ವಿಚಾರ ಮಾಡ್ರಿ.
ಏ ತಿಳಿತಲ್ಲ ಈಗ ನಮ್ಮ ರೊಕ್ಕ ನಮ್ಗೆ ಬಂದು. ಆ ದೇವ್ರ ಎಲ್ಲಿ ಇರ್ತಾನ? ದೇವ್ರ ಇರ್ತಾನ ಅಲ್ಲೇ ಅದಾನ ದೇವ್ರ.
ಹ್ಞೂ, ನಾನು ಅಲ್ರಿ ಕಾಕ,
ಏ ಚಾಯ್ ಕುಡ್ದು ಹೋಗತ್ ಬಾರ ಹೋತಮ್ಮ, ಚಾ ಕುಡ್ದು ಹೋಗತ್ತಲ್ಲ.
ಇರ್ಲಡ್ರಿ ಕಾಕ, ಮತ್ತೊಮ್ಮೆ ಬರ್ತೀನಿ ತೋರಿ, ಮತ್ತೆ ಬರ್ತೀನಿ, ಇನ್ನೇನು ಭೇಟಾಗನ್ರಿ.
ಹಾ ಇನ್ನೇನ್ ಬರ್ತೀಯಾ?
ಹಾಂ ರೀ, ಚಂದ ಇರುವ್ರಿ ಕಾಕ, ಜರ ಹುಷಾರಾಗಿ ಕಿಶೆದಂದ್ರ ರೊಕ್ಕ ತೆಗಿತು ಬರ್ರಿ, ತಳಗ್ ಬೀಳ್ತಿರ್ತಾವ್ರಿ ಅವು.
ಹ್ಞೂ ಹೋಯ್ ಬಾ. ಹ್ಞೂ ಹ್ಞೂ ಇಟ್ಕೋತೀನಪ್ಪ. ಯಾಕೆ ಹೋಲಕ್ ಯಾಕೆ ಹೋಲಕ್ ಯಾಕೆ ಹೋಲಕ್ ನೀನು ಹುಷಾರ್ದಿಂದ ಇರ್ತೀನಪ್ಪ.
ಮತ್ತು ಹಾಂ, ಮೊಬೈಲ್ ಗಿಬೈಲ್ ಕಾಯ್ಕೋತ ಬರ್ರಿ, ಯಾಕಂದ್ರ ವಯಸ್ಸಾದವ್ರಿಗೆ ಜರ ಅರು ಮರು ಹೆಚ್ಚು ಹೇಳ್ತಾರ, ಹೌದಲ್ರಿ?
ಹಾಂ ಹಾಂ ಯಾಕೆ ಹೋಲಕ್. ಹೌದು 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 ಹೌದು, ಅದು ಕರೇನೆ, ಸುಳ್ಳಲ್ಲ ಸುಳ್ಳಲ್ಲ ಅದನ್ನು.
ಯಾವ ಟೈಮಿಗೆ ಏನಾದೈತಿ ಗೊತ್ತಿಲ್ಲ. ಹಾಂ, ಹೋಗ್ಬಲ್ರಿ ಕಾಕ.
ಹ್ಞೂ ಹೋಯ್ ಬಾಪ್ಪ.
ಹ್ಞೂ.
ಇಂಥ ಚಲೋ ಮಂದಿನೂ ಇರ್ತದ ನೋಡಿ ಒಳಗೆ, ಏನು ಮಾಡ್ತಿ?